ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to Supermom Freya. ಎಲ್ಲರಿಗೆ ಅಲ್ಲದಿದ್ರು ಕೆಲವರಿಗಾದ್ರೂ ನನ್ನ ಪರಿಚಯ ಇದೆ ಅಂತ ಅನ್ಕೊಂತೀನಿ. ನಾನು ಸುಮಾರು 2 ವರ್ಷಗಳ ಹಿಂದೆ ತುಂಬಾನೇ ರೆಗ್ಯುಲರ್ ಆಗಿ ವಿಡಿಯೋ ಹಾಕ್ತಾ ಇದ್ದೆ. ಪ್ರೆಗ್ನೆನ್ಸಿ ಟಿಪ್ಸ್ ಬಗ್ಗೆ, ಡೆಲಿವರಿಯ ಬಗ್ಗೆ, ಶಿಶುಗಳ ಆರೈಕೆ ಬಗ್ಗೆ, ಆಮೇಲೆ ನನ್ನ ವ್ಲಾಗ್ ಕೂಡ ಇನ್ ಬಿಟ್ವೀನ್ ಶೇರ್ ಮಾಡ್ತಾ ಇದ್ದೆ. ಬಟ್ ನಾನು ಆಮೇಲೆ 2 ವರ್ಷ ಕಂಪ್ಲೀಟ್ ಆಗಿ ನಾನು ಗ್ಯಾಪ್ ತಗೊಂಡೆ, ಯಾವುದೇ ರೀತಿಯ ವಿಡಿಯೋ ಮಾಡ್ತಾ ಇರ್ಲಿಲ್ಲ. ಇವಾಗ 2 ವರ್ಷ ಆದ್ಮೇಲೆ ಇವತ್ತು ನಾನು ಫಸ್ಟ್ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೆ ಕೆಲವರಿಗೆ ಅದನ್ನ ಪರಿಚಯ ಇದೆ ಅಂತ ಅನ್ಕೊಂತೀನಿ. ತುಂಬಾ ಮಿಸ್ ಮಾಡಿಕೊಂಡೆ ನಾನು ವಿಡಿಯೋ ಮಾಡ್ತಾ ಇರೋದನ್ನ. ಈಗ ನನ್ಗೆ ಮಾತಾಡುವಾಗ ಕೂಡ ನಾನು ತುಂಬಾ ಯೋಚನೆ ಮಾಡಿ ಮಾಡಿ ಏನ್ ಮಾತಾಡ್ಬೇಕು ಅಂತ ಆ ರೀತಿ ತುಂಬಾ ಯೋಚನೆ ಮಾಡಿ ಮಾತಾಡ್ತಾ ಇದ್ದೇನೆ. ತುಂಬಾ ಗ್ಯಾಪ್ ಬಂತು ಅಲ್ವಾ, ನನ್ಗೆ ಕೂಡ ಮಾತಾಡುವಾಗ ಕೂಡ ಸ್ವಲ್ಪ ನರ್ವಸ್ ಆಗ್ತಾ ಇದೆ. ಸೊ ತುಂಬಾನೇ ಮಿಸ್ ಮಾಡಿಕೊಂಡೆ. ನೀವು ಕೂಡ ಯಾರಾದ್ರೂ ಕೆಲವರಾದ್ರೂ ಮಿಸ್ ಮಾಡಿಕೊಂಡ್ರಿ ಅಂತ ಅನ್ಕೊಂತೀನಿ. ನಾನು ಯಾವುದೇ ರೀತಿಯ ಕಮೆಂಟ್ಸ್ಗೆ ಕೂಡ ರಿಪ್ಲೈ ಮಾಡ್ತಾ ಇರ್ಲಿಲ್ಲ. ಸ್ವಲ್ಪ ಲೈಫಲ್ಲಿ ಬ್ಯುಸಿ ಆದೆ. ನನ್ನ ಮಕ್ಕಳು ಸಣ್ಣವರಿರೋದ್ರಿಂದ ನನಗೆ ಅವರ ಮೇಲೆ ಕಂಪ್ಲೀಟ್ ಆಗಿ ಅಟೆನ್ಷನ್ ಕೊಡ್ಲಿಕ್ಕೇನೆ ಆಗ್ತಿರ್ಲಿಲ್ಲ. ಒಂದು ವಿಡಿಯೋ ಮಾಡಿದ್ರೆ ವಿಡಿಯೋ ಮಾಡೋದು, ಎಡಿಟಿಂಗ್ ಮಾಡೋದು, ಅಪ್ಲೋಡ್ ಮಾಡೋದು, ಅದರಲ್ಲಿ ನಂದು ಟೈಮ್ ಹೋಗ್ತಾ ಇತ್ತು. ಮಕ್ಕಳ ಮೇಲೆ ನಂಗೆ ಅಷ್ಟು ಅಟೆನ್ಷನ್ ಕೊಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಅದಕ್ಕೆ 2 ಇಯರ್ಸ್ ಆಗಿ ಕಂಪ್ಲೀಟ್ ಗ್ಯಾಪ್ ತಗೊಂಡೆ. ಇವಾಗ ಇತ್ತೀಚೆಗೆ ಸ್ವಲ್ಪ ಜಾಸ್ತಿನೇ ಮಿಸ್ ಮಾಡ್ತೀನಿ. ಹಾಗೆ ಹೇಗಾದ್ರೂ ಒಂದ್ ಸ್ವಲ್ಪ ಟೈಮ್ ಮಾಡಿಕೊಂಡು ವಿಡಿಯೋ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಮೊದಲಿನ ಹಾಗೆ ಅಷ್ಟು ರೆಗ್ಯುಲರ್ ಆಗಿ ವಿಡಿಯೋ ಹಾಕ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಆದ್ರೂ ಅಟ್ಲೀಸ್ಟ್ ಎಷ್ಟು ಆಗುತ್ತೋ ಸಾಧ್ಯವಾಗುತ್ತೋ ಅಷ್ಟಾದ್ರೂ ಒಂದು ಹೆಲ್ಪ್ಫುಲ್ ವಿಡಿಯೋ ಮಾಡೋಣ ಅಂತ ಒಂದು ನಿಶ್ಚಯ ಮಾಡಿಕೊಂಡಿದ್ದೀನಿ. ಇವಾಗ ನಾನು 2 ವರ್ಷ ಹಿಂದೆ ಕೆಲವೊಂದು ವಿಡಿಯೋ ಎಡಿಟ್ ಎಲ್ಲ ಮಾಡಿ ಇಟ್ಕೊಂಡಿದ್ದೇನೆ ಅಪ್ಲೋಡ್ ಮಾಡಬೇಕು ಅಂತ. ಬಟ್ ಇವಾಗ ಅದು 2 ಇಯರ್ಸ್ ಓಲ್ಡ್ ವಿಡಿಯೋ ಇವಾಗ ಹಾಕುವುದಕ್ಕಿಂತ ಒಂದು ಫ್ರೆಶ್ ಸ್ಟಾರ್ಟ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀನಿ. ನಿಮ್ಗೆ ಯಾವ ರೀತಿಯ ವಿಡಿಯೋ ಬೇಕು ನನಗೆ ಕಾಮೆಂಟ್ ಅಲ್ಲಿ ಪ್ಲೀಸ್ ತಿಳಿಸಿ. ಒಂದು ಇವಾಗ ನೀವು ನೋಡೋದಾದ್ರೆ ಇವಾಗ ಇತ್ತೀಚಿನ ಮಕ್ಕಳಲ್ಲಿ ಅಟೆನ್ಷನ್ ನ ಪ್ರಾಬ್ಲಮ್ ಬಂದಿದೆ, ಸ್ಪೀಚ್ ಡಿಲೇ ಆಗ್ತಾ ಇದೆ ಕೆಲವು ಮಕ್ಕಳಿಗೆ, ಕೆಲವು ಮಕ್ಕಳು screen addict, mobile, TV addict ಆಗಿಕೊಂಡಿದ್ದಾರೆ, ಅವರಿಗೆ ಅಟೆನ್ಷನ್ ಪ್ರಾಬ್ಲಮ್ ಆಗ್ತಾ ಇದೆ. ಕೆಲವರಿಗೆ ಡೆವಲಪ್ಮೆಂಟಲ್ ಡಿಲೇ ಅಂದ್ರೆ ಆಟಿಸಮ್ ಆ ರೀತಿ ಎಲ್ಲ ಡಯಾಗ್ನೋಸ್ ಬಂದಿದೆ. ಅಂಡ್ ಈ ಟೈಮ್ ಅಲ್ಲಿ ಸ್ಪೀಚ್ ಥೆರಪಿ ಆಗಿರ್ಬೋದು, ಆಕ್ಯುಪೇಷನಲ್ ಥೆರಪಿ ಆಗಿರ್ಬೋದು, ತುಂಬಾನೇ ಎಕ್ಸ್ಪೆನ್ಸಿವ್ ಆಗಿದೆ. ಎಲ್ಲವರಿಗೆ ಕೂಡ ಇದು ಅಫೋರ್ಡ್ ಮಾಡ್ಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತಾ ಇದೆ. ಅಂತವರು ಮನೆಯಲ್ಲೇ ಹೇಗೆ ಮಕ್ಕಳಿಗೆ ಸ್ಪೀಚ್ ಥೆರಪಿ ಮಾಡ್ಬೋದು, ಹೇಗೆ ಆಕ್ಯುಪೇಷನಲ್ ಥೆರಪಿ ಮಾಡ್ಬೋದು, ಅಥವಾ ಮಕ್ಕಳ ಅಟೆನ್ಷನ್ ಜಾಸ್ತಿ ಮಾಡ್ಲಿಕ್ಕೆ ಏನ್ ಮಾಡ್ಬೋದು, ಯಾವ ರೀತಿಯ ಆಕ್ಟಿವಿಟೀಸ್ ಮಾಡ್ಬೋದು, ಸ್ಕ್ರೀನ್ ಅಡಿಕ್ಟ್ ಆಗಿಕೊಂಡಿದ್ರೆ ಅವರಿಗೆ ಹೇಗೆ ಅದನ್ನು ಸ್ಕ್ರೀನ್ ನಾವು ಸ್ವಲ್ಪ ಸ್ವಲ್ಪ ಮಾಡಿ ಹೇಗೆ ರೆಡ್ಯೂಸ್ ಮಾಡ್ಬೋದು, ಹೇಗೆ ಅವರನ್ನು ಜಾಸ್ತಿ ಸೋಷಿಯಲಿ ಇನ್ವಾಲ್ವ್ ಮಾಡ್ಬೋದು, ಹೇಗೆ ಅವರಿಗೆ ಹೆಲ್ಪ್ ಮಾಡ್ಬೋದು, ಈ ರೀತಿ ವಿಡಿಯೋಸ್ ಕೂಡ ನನಗೆ ಒಂದು ವೇಳೆ ಬೇಕಿದ್ರೆ ನಾನು ಖಂಡಿತ ಇದರ ಬಗ್ಗೆ ಕೂಡ ಇನ್ಫಾರ್ಮೇಟಿವ್ ಆದಷ್ಟು ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಅದ್ರ ಜೊತೆಗೆ ಬೇರೆ ಪ್ರೆಗ್ನೆನ್ಸಿ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು, ಫುಡ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು, ಅಂದ್ರೆ ಪ್ರೆಗ್ನೆನ್ಸಿ ಫುಡ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು, ಡೆಲಿವರಿ ಬಗ್ಗೆ ಆಗಿರ್ಬೋದು, delivery after delivery care ಆಗಿರ್ಬೋದು. ಈ ರೀತಿ ನಿಮಗೆ ಯಾವ್ದಾದ್ರು ವಿಡಿಯೋ ನಿಮಗೆ ಬೇಕಿದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ಲೀಸ್ ತಿಳಿಸಿ. ನನಗೆ ಆ ರೀತಿ ಪ್ಲಾನ್ ಮಾಡಿ ನಾನು ಆದಷ್ಟು ಹೆಲ್ಪ್ಫುಲ್ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ಆಮೇಲೆ ಮೊದಲೇ ಹೇಳಿದಾಗೆ ನಂಗೆ ಅಷ್ಟು ರೆಗ್ಯುಲರ್ ಆಗಿ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಬಟ್ ಆದಷ್ಟು ನಾನು ವಾರಕ್ಕೆ ಒಂದ್ಸಲ ಆದ್ರೂ ಖಂಡಿತ ನಾನು ವಿಡಿಯೋ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಅಂದ್ರೆ ನಾನು 2 ವರ್ಷ ಗ್ಯಾಪ್ ತಗೊಂಡಿದ್ದೆ ಅಲ್ವಾ? ಇವಾಗ 2 ವರ್ಷ ಅಂದ್ರೆ ನಾನು ಚಾನಲ್ ಇನ್ಆಕ್ಟಿವ್ ಆಗಿತ್ತು. ಇವಾಗ ಈ ವಿಡಿಯೋ ಎಷ್ಟು ಮಂದಿಗೆ ಹೋಗುತ್ತೆ, ಎಷ್ಟು ಮಂದಿಗೆ ರೆಕಮೆಂಡೆಡ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನೀವು ಇವಾಗ ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ನಿಮ್ಗೆ ವಿಡಿಯೋ ರೆಕಮೆಂಡೆಡ್ ಆಗಿದೆ ಅಂತಾನೆ ಅರ್ಥ. ಪ್ಲೀಸ್ ದಯಮಾಡಿ ನಂಗೆ ತಿಳಿಸಿ ಯಾವ ರೀತಿಯ ವಿಡಿಯೋ ನಿಮ್ಗೆ ಬೇಕು ಅಂತ. ಯಾಕೆಂದ್ರೆ ನಾನು ಮೊದಲೇ ಹೇಳಿದಾಗೆ 2 ವರ್ಷದ ಮುಂಚೆ ನಾನು ಕೆಲವೊಂದು ವಿಡಿಯೋ ಎಡಿಟ್ ಮಾಡಿ ಇಟ್ಟಿದ್ದೆ ಅಲ್ವಾ? ಅದು ತುಂಬಾ 2 ವರ್ಷ ಓಲ್ಡ್ ಆಗಿದೆ. ಇವಾಗ ನನ್ನ ಮಗಳ ಒಂದು ಫುಡ್ ರುಟೀನ್ ಕೂಡ ನಾನು ಡೈಲಿ ಫುಡ್ ರುಟೀನ್ ಒಂದು ವಿಡಿಯೋ ಮಾಡಿ ಎಡಿಟ್ ಮಾಡಿ ಇಟ್ಟಿದ್ದೆ. ಇವಾಗ ಅವಳಿಗೆ ಆವಾಗ 1 ವರ್ಷ ಆಗಿತ್ತು, ಇವಾಗ ಅವಳಿಗೆನೆ 3 ವರ್ಷ ಆಗಿದೆ. ಹಾಗೇನೆ ಆವಾಗ ನಂದು ಯಾರು ವ್ಯೂವರ್ಸ್ ಇದ್ರು ನೋಡಿ, ಹೆಚ್ಚು ಆಕ್ಟಿವ್ ವ್ಯೂವರ್ಸ್ ಇದ್ರು ನೋಡಿ, ಅವರದ್ದು ಇವಾಗ ಆವಾಗ ಪ್ರೆಗ್ನೆಂಟ್ ಇದ್ರೆ ಇವಾಗ ಡೆಲಿವರಿ ಆಗಿ ಅವರ ಮಗುವಿಗೆನೆ 2 ವರ್ಷ ಆಗಿದೆ. ಆವಾಗ 1 ವರ್ಷ ಇರುವ ಮಕ್ಕಳು ನನ್ನ ವಿಡಿಯೋ, ಅಂದ್ರೆ 1 ವರ್ಷದ ತಾಯಿ ಮಗು ಇರುವ ತಾಯಂದಿರು ವಿಡಿಯೋಸ್ ನೋಡ್ತಾ ಇದ್ರೆ ಅವರ ಮಕ್ಕಳೇ ಬೆಳೆದು ಇವಾಗ ಸ್ಕೂಲಿಗೆ ಹೋಗುವ ಏಜ್ ಕೂಡ ಆಗಿದೆ. ಹಾಗಾಗಿ ಆವಾಗ ಎಡಿಟ್ ಮಾಡಿ ಇಟ್ಟ ವಿಡಿಯೋ ಇವಾಗ ಶೇರ್ ಮಾಡುವುದು ನಂಗೆ ಹಾಗೆ ಎಷ್ಟು ಏನು ಸರಿ ಕಾಣ್ತಾ ಇಲ್ಲ. ಅದಕ್ಕೆ ಒಂದು ಫ್ರೆಶ್ ಆಗಿ ಶುರು ಮಾಡೋಣ ಅಂತ ಅನ್ಕೊಂಡಿದೀನಿ. ಸೊ ಪ್ಲೀಸ್ ನಂಗೆ ತಿಳಿಸಿ ಯಾವ ರೀತಿ ನಿಮ್ಗೆ ವಿಡಿಯೋದಲ್ಲಿ ಇಂಟ್ರೆಸ್ಟ್ ಇದೆ, ಯಾವ ರೀತಿ ನಿಮ್ಗೆ ಕಂಟೆಂಟ್ ವಿಡಿಯೋಸ್ ಬೇಕು ಅಂತ. ನಾನು ಮೊದಲೇ ಹೇಳಿದಾಗೆ ಸ್ವಲ್ಪ ಇವಾಗ ನಂಗೆ ಕ್ಯಾಮರಾ ಕಾನ್ಶಿಯಸ್ ಕೂಡ ಆಗಿದ್ದೀನಿ. ಏನ್ ಮಾತಾಡ್ಬೇಕು ಅಂತ ತುಂಬಾ ಯೋಚನೆ ಮಾಡಿ ಮಾಡಿ ಮಾತಾಡ್ತಾ ಇದ್ದೇನೆ. ನಾನು ತುಂಬಾ ಮಿಸ್ ಮಾಡಿಕೊಂಡೆ ಈ ರೀತಿ ವಿಡಿಯೋಸ್ ಮಾಡೋದನ್ನ. ನಂಗೆ ಆವಾಗ ಕೂಡ ನಿಲ್ಸೋಕೆ ಇಷ್ಟ ಇರ್ಲಿಲ್ಲ, ಬಟ್ ಏನು ಮಾಡಕ್ಕೆ ಕೂಡ ಆಗ್ತಿರ್ಲಿಲ್ಲ. ಮಕ್ಕಳು ಸಣ್ಣವರಿದ್ರಿಂದ ನನಗೆ ಅವರಿಗೆ ಅಟೆನ್ಷನ್ ಕೊಡ್ಲೇಬೇಕಾಯ್ತು. ಇವಾಗ ಸ್ವಲ್ಪ ಫ್ರೀ ಇದ್ದೀನಿ. ಸೊ ದೇವರ ದಯೆಯಿಂದ ನನ್ಗೆ ಎಷ್ಟು ಆಗುತ್ತೆ, ಸಾಧ್ಯವಾಗುತ್ತೆ, ಆದಷ್ಟು ನಾನು ವಿಡಿಯೋಸ್ ಮಾಡೋಕೆ ಟ್ರೈ ಮಾಡ್ತೀನಿ. ಸೊ ಪ್ಲೀಸ್ ತಿಳಿಸಿ ನಿಮ್ಗೆ ಯಾವ ರೀತಿಯ ವಿಡಿಯೋಸ್ ಬೇಕು ಅಂತ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋವನ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching and ಧನ್ಯವಾದಗಳು.